ದೊಡ್ಡಬಳ್ಳಾಪುರ ವಿಧಾನಸಭಾ ಕ್ಷೇತ್ರ ಬ್ಯಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿ ಚುನಾವಣಾ ದಿನಾಂಕ ಇಪ್ಪತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಭಾನುವಾರ ಚುನಾವಣೆ ನಡೆಯಲಿದ್ದು, ವಾರ್ಡ್ ನಂಬರ್ ಹದಿನಾಲ್ಕರಿಂದ ಜಿ ಮುನಿರಾಜುರವರು ಪಕ್ಷೇತರ ಅಭ್ಯರ್ಥಿಯಾಗಿ ಕ್ರಮ ಸಂಖ್ಯೆ ಮೂರರ ತೆಂಗಿನ ತೋಟದ ಗುರುತಿನಲ್ಲಿ ಸ್ಪರ್ಧಿಸ್ತಾ ಇದ್ದಾರೆ. ಚುನಾವಣಾ ಪ್ರಚಾರದ ಸಮಯದಲ್ಲಿ ಮಾಧ್ಯಮದವರು ಭೇಟಿಯಾದಾಗ ವಾರ್ಡ್ ನಂಬರ್ ಹದಿನಾಲ್ಕರ ಜಿ ಮುನಿರಾಜುರವರು ನನಗೆ ಒಂದು ಬಾರಿ ಅವಕಾಶವನ್ನ ಕಲ್ಪಿಸಿಕೊಡಿ, ವಾರ್ಡ್ ನಂಬರ್ ಹದಿನಾಲ್ಕರ ಪಟ್ಟಣ ಪಂಚಾಯಿತಿಯ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ, ಸರ್ಕಾರದಿಂದ ಬರುವ ಸವಲತ್ತನ್ನ ತಂದು ವಾರ್ಡ್ ಅಭಿವೃದ್ಧಿಗೆ ಮಾಡ್ತೇನೆ ಎಂದು ತಿಳಿಸಿದ್ದಾರೆ. ದಿನಾಂಕ ಇಪ್ಪತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಬ್ಯಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿ ಚುನಾವಣೆ ನಡೆಯಲಿದ್ದು, ವಾರ್ಡ್ ಹದಿನಾಲ್ಕು ಜಿ ಮುನಿರಾಜು ಕ್ರಮ ಸಂಖ್ಯೆ ಮೂರು ತೆಂಗಿನ ತೋಟದ ಗುರುತಿಗೆ ತಮ್ಮ ಅಮೂಲ್ಯವಾದ ಮತ ಚಲಾಯಿಸಬೇಕೆಂದು ಮತದಾರರಲ್ಲಿ ಮನವಿಯನ್ನ ಮಾಡಿಕೊಂಡರು. Bureau report Shobha, N K S T V four, Bengaluru.
Madam, ನಾನು ಜಿಮ್ ರಾಜಾದ ನಾನು ಈ ಹದಿನಾಲ್ಕನೇ ವಾರ್ಡಿಗೆ ಅಭ್ಯರ್ಥಿಯ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದೀನಿ. ಸ್ಪರ್ಧೆ ಮಾಡ್ತಾ ಮಾಡ್ತಾ ಇದ್ದೀನಿ. ಚಿಹ್ನೆ
ಏನ್ ತಾವು ಹದಿನಾಲ್ಕನೇ ವಾರ್ಡಿಂದ ಸ್ಪರ್ಧೆ ಮಾಡ್ತಾ ಇದ್ದೀರಾ, ಸ್ವತಂತ್ರ ಅಭ್ಯರ್ಥಿಯಾಗಿ ಆಯ್ಕೆಯಾಗಿ ಸಾರಿ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದೀರಾ.
ಸ್ವತಂತ್ರ ಅಭ್ಯರ್ಥಿಯಾಗಿ ಆಯ್ಕೆ ಸ್ಪರ್ಧೆ ಮಾಡಿ
ಮತದಾರರಿಗೆಲ್ಲ ಏನ್ ಹೇಳಕ್ ಬಯಸ್ತೀರಾ ಸರ್?
ಮತದಾರರಿಗೆಲ್ಲ ನಾನು ಈಗಾಗಲೇ ಸಮಾಜದಲ್ಲಿ ಕೆಲವೆಲ್ಲ ಕೆಲಸ ಆಗದಿರೋಂಥ ಕೆಲಸಗಳೆಲ್ಲ ಮಾಡ್ಬೇಕಾಗಿದೆ. ಹಿಂದೆ ಆಗಿದ್ದಂತ ಎಲ್ಲಾರು ಯಾವ ಕೆಲಸಗಳು ಮಾಡಿದ ಕೆಲಸ ಯಾವ್ದು ಮಾಡಿಲ್ಲ. ಅವರ ಒಂದು ಹಿತ ಹಿತಕ್ಕಾಗಿ ಅವರು ಡೆವಲಪ್ ಮಾಡ್ಕೊಂಡ್ರು ಗೆದ್ಬಿಟ್ರು. ಹಾಗಾಗಿ ನಾವು ಈ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾರೆ.
ಸರ್, ಏನ್ ಎನ್ ಡಿ ಎ ಪಕ್ಷ ಇದೆ ಮತ್ತೆ ಕಾಂಗ್ರೆಸ್ ಪಕ್ಷ ಇದೆ, ಅದನ್ನು ಹೊರತುಪಡಿಸಿ ಏನು ತಾವು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡೋದಕ್ಕೆ ಕಾರಣ ಸರ್?
ಇಲ್ಲ, ಅವರು ಎನ್ ಡಿ ಎ ಅಭ್ಯರ್ಥಿಗಳಿಂದ ನಮ್ಗೇನು ಅನುಕೂಲ, ಸಮಾಜಕ್ಕೆ ಏನು ಅನುಕೂಲ ಆಗಿಲ್ಲ. ಹಾಗಾಗಿ ನಾವು ಸ್ವತಂತ್ರವಾಗಿ ನಿಂತ್ಕೊಂಡು ಅವರ ಅಧೀನದಲ್ಲಿ ನಾವು ಇರಬಾರ್ದು ಅಂತ ಹೇಳ್ಬಿಟ್ಟು ಸ್ವತಂತ್ರ ಸಮಾಜ ಸೇವೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಆಸೆ
ಇದಕ್ಕೂ ಮುಂಚೆ ತಾವು ಯಾವ್ದು ಪಕ್ಷದಲ್ಲಿ ಗುರುತಿಸ್ಕೊಂಡೇ ಇಲ್ಲ ಸರ್.
ಸರ್ ಇಲ್ಲಿ ಮೂಲ
ಗುರುತಿಸ್ಕೊಂಡಿದ್ವಿ. ಅವರು ಮಾಡಿರುವಂತ ಆ ಕಾರ್ಯಗಳು ನಮ್ಗೇನು ಇಷ್ಟ ಆಗ್ಲಿಲ್ಲ. ಹಾಗಾಗಿ ಸ್ವತಂತ್ರವಾಗಿ ನಾವು ಮುಂದೆ ಸಮಾಜಕ್ಕಾಗಿ ಒಳ್ಳೇದು ಮಾಡ್ಬೇಕು ಅಂತ.
ಹದ್ನಾಕ್ ಹದ್ನಾಲ್ಕನೇ ವಾರ್ಡ್ ತಮ್ಮ ಕೊಡುಗೆ ಏನಿದೆ ಸರ್?
ನಮ್ಮ ಕೊಡುಗೆ ಮೂವತ್ತು ವರ್ಷದಿಂದ ನಾವು ಈಗಾಗಲೇ ನಮ್ಮ ಸ ಅಭ್ಯರ್ಥಿಗಳಿದ್ರು. ಮೂವತ್ತು ವರ್ಷದಿಂದ ನನ್ನ ಪರವಾಗಿ ಕ್ಯಾನ್ವಾಸ್ಕೊಂಡು ನಾಲ್ಕು ಮೆಂಬರು ಸದಸ್ಯರನ್ನ ಮೆಂಬರ್ ಮಾಡಿದ್ದೆ ನಾನು. ಅವರು ಮಾಡಿರುವಂತ ಕೆಲಸ ಕಾರ್ಯಗಳು, ರೋಡು ರಸ್ತೆಗಳೆಲ್ಲ ಅಭಿವೃದ್ಧಿ ಮಾಡ್ತಾರೆ.
ಸರ್ ಇಲ್ಲಿ ಮೂಲಭೂತ ಸಮಸ್ಯೆ
ನಮ್ಮ ಮುಖಾಂತರ ಮೂಲಭೂತ ಸೌಕರ್ಯ ಹೆಚ್ಚಿನ ಅವಕಾಶವನ್ನ ಕಲ್ಪಿಸಿದ್ರು ನಾನು.
ಅಲ್ಲ, ಇಲ್ಲಿ ಇವಾಗ ಮತಯಾಚನೆ ಮಾಡಕ್ ಹೋಗ್ತಾ ಇದ್ದೀರಾ, ಆ, ಇಲ್ಲಿ ಮೂಲಭೂತ ಸಮಸ್ಯೆ ಏನ್ ಹೇಳ್ಕೊಂತಾರೆ ಜನಗಳು?
ಮೂಲಭೂತ ಸಮಸ್ಯೆ ಇಲ್ಲಿ ಒಳ ಚರ ಚರಂಡಿ ಸಮಸ್ಯೆ ಇದೆ, ಆಮೇಲೆ ನೀರಿನ ಸಮಸ್ಯೆ ಇದೆ. ಹಾಗಾಗಿ ಅದನ್ನ ಅಭಿವೃದ್ಧಿ ಪಡಿಸ್ಬೇಕು. ಹಾಗಾಗಿ ನಮ್ಮ ಜಾಸ್ತಿ ಹಿತ ಇದು ಮಾಡ್ತಾರೆ, ಹೆಚ್ಚಿನ ಸ್ವಚ್ಛತೆ ಮಾಡ್ತಾರೆ.
ಮತದಾರ ಮತದಾರ ತಮ್ಮನ್ನೇನಾದ್ರೂ ಆಯ್ಕೆ ಮಾಡಿ ಕಳ್ಸಿದ್ರೆ ಅಭಿವೃದ್ಧಿಗೆ ಮೊದಲನೇ ಆದ್ಯತೆ ಯಾವ್ದು ಕೊಡ್ತೀರಾ ಸರ್?
ಮೇಡಮ್, ಮೊದಲನೇ ಆದ್ಯತೆ ನಾನು ನಮ್ಮ ವಾರ್ಡಿನ ಜನಗಳ ಸಮಸ್ಯೆಗಳು, ಬೀದಿ ದೀಪ, ಚರಂಡಿಗಳು, ರಸ್ತೆಗಳು, ಇದೆಲ್ಲ ಅಭಿವೃದ್ಧಿ ಮಾಡೋಕೆ ಇನ್ನೂ ಜಾಸ್ತಿ ಕೆಲಸ ಇದೆ. ಪೆನ್ಷನ್ಸು ಈಗೆಲ್ಲ ನಾನೀಗೆಲ್ಲ ತಾಲೂಕು ಆಫೀಸಲ್ಲಿ ಕೆಲಸ ಮಾಡಿದ್ದೀನಿ ನಾನು. Age old age pensions, N S S pensions, ಕೆಲವು ಅವರು ಸರ್ಕಾರದಿಂದ ಬರುವಂತ ಸವಲತ್ತುಗಳನ್ನ ನಾನು ಕೊಡಿಸ್ಕೊಡ್ತೀನಿ ಅವ್ರಿಗೆ. ಹಾಗಾಗಿ ನಾನು ಇದು ಮಾಡ್ತೀನಿ.
ತಮ್ಮ ಹೆಸರು?
ಪರಿಚಯ ಮಾಡ್ಕೊಳ್ಳಿ ಸರ್.
ಜಿ ಮುನಿರಾಜ್ ಅಂತ ಮೇಡಮ್, ಸಣ್ಣ ಪುಪ್ಪಳ್ಳಿ ಗಂಗಪ್ಪ ಅಂತ ಹೇಳ್ಬಿಟ್ಟು ಹದಿನಾಲ್ಕನೇ ವಾರ್ಡಿನ ಅಭ್ಯರ್ಥಿಯಾಗಿ, ಸ್ವತಂತ್ರ ಅಭ್ಯರ್ಥಿಯಾಗಿ ನಾನು ಸ್ಪರ್ಧೆ ಮಾಡಿದ್ದೀನಿ. ಈ ಸಮಾಜಕ್ಕೆ ಜಾಸ್ತಿ ಒತ್ತು ಕೊಟ್ಟು ನನ್ನ ಕುಟುಂಬನ ಈ ವಾರ್ಡ್ಗೆ ನಾನು ಗೆದ್ದು ಬರ್ತೀನಿ.
ಒಂದು ಓಟ್
ಅದು ನಾನು ಈ ಹದಿನಾಲ್ಕನೇ ವಾರ್ಡಿನ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೀನಿ. ತಾವು ದಯವಿಟ್ಟು ಆ, ತೆಂಗಿನ ತೋಟದ ಚಿಹ್ನೆ ಚಿಹ್ನೆ ಮೂರಕ್ಕೆ ತಮ್ಮ ಸ- ಅಮೂಲ್ಯವಾದ ಮತವನ್ನ ನೀಡಬೇಕಾಗಿ ತಮ್ಮಲ್ಲಿ ಕೋರ್ಕೊಳ್ಳುತ್ತೆ.
ತೆಂಗಿನ ಮರದ ಗುರುತಿಗೆ ಅಮೂಲ್ಯವಾದ. Okay sir.